ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ. ಇತ್ತೀಚಿನ ದಿನಗಳಲ್ಲಿ ಏನು ಕರ್ನಾಟಕದಲ್ಲಿ ಕೆಲವೊಂದು ಕಡೆ ನಮ್ಮ ರಾಷ್ಟ್ರಗೀತೆಯ ಅವಮಾನವಾಗ್ತಾ ಇದೆ. ರಾಷ್ಟ್ರಗೀತೆಯ ಅವಮಾನವನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಆ ಅವಮಾನ ಯಾವ ರೀತಿ ರಾಷ್ಟ್ರಗೀತೆ ಅವಮಾನ ಆಗುತ್ತೆ ಅನ್ನೋದ್ರ ಕುರಿತಾಗಿ ಇಲ್ಲಿಯ ಒಂದು ಸಂಘಟನೆ ನಮ್ ಜೊತೆ ಮಾತಾಡಕ್ ಬಂದಿದೆ ಮತ್ತು ಜಿಲ್ಲಾಧಿಕಾರಿಗೆ ಮನವಿ ಕೊಡಕ್ ಬಂದಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಆ, ಸರ್, ತಮ್ಮ ಹೆಸರು?
Mohsin Ahmed Sheikh, Anti P D N A anti corruption state secretary.
ಸಂಘಟನೆ ಅಲ್ಲ ನಿಮ್ದು? ಆ, ಸರ್, ಈಗ ನೀವು ಬಂದಿದ್ದ ಉದ್ದೇಶ ಏನು?
ಸರ್, ನಮ್ಮ ನ್ಯಾಷನಲ್ ಆಂಥಮ್ಗೆ ಎಲ್ಲಾರ್ಗೆ ಇದು ಮಾಡಾಕತ್ತಾರ. ಬೈಲ್ನ್ಯಾಗ ಹೇಳಂಗಿಲ್ಲ, ಡಿ ಜೆನ್ಯಾಗ M P M P four D ಜೆನ್ಯಾಗ ಅದು ಹಚ್ಚಿ ಇದು ತೋಹಿನ್ ಮಾಡಾಕತ್ತಾರ.
ಆ, ಅಂದ್ರೆ ಡಿ ಜೆ ಮುಖಾಂತರ ಮತ್ತು ಎಂ ಪಿ ತ್ರೀ ಒಳಗ ಹಚ್ಚಿ ಇದನ್ನ ಅವಮಾನ ಮಾಡ್ತಾ ಇದ್ದಾರೆ ಅಂತೀರ?
ಆ, ಅಪಮಾನ ಮಾಡಾಕತ್ತಾರ. ಅದಕ್ಕೆ ಸಲುವಾಗಿ ಅದು ಡಿ ಜೆ ಎಂ ಪಿ ಎಲ್ಲ ಡಿ ಜೆನ್ಯಾಗ ಎಂ ಪಿ ಫೋರ್ನ್ಯಾಗ ಎಲ್ಲ ಬ್ಯಾನ್ ಮಾಡ್ಬೇಕು.
ಬ್ಯಾನ್.
ಬೈನ್ಯಾಗ ಹೇಳ್ಬೇಕು ಎಲ್ಲಾರ್ಗೆ. ನಮ್ಮ ರಾಷ್ಟ್ರಗೀತ ನ್ಯಾಷನಲ್ ಅಂತ ಅಂದ್ರ ನಮ್ ಗೌರವ, ಎಲ್ಲಾರ್ಗೆ ಬೈನ್ಯಾಗ ಹೇಳ್ಬೇಕು.
ಅಂದ್ರೆ ಇಡೀ ದೇಶದ ಗೌರವ ಅದು.
ಹಾ, ಗೌರವ ಅದು ಎಲ್ಲಾರ್ಗೆ ಬೈನ್ಯಾಗ ಹೇಳ್ಬೇಕು. ಅದು ಡಿ ಜೆನ್ಯಾಗ ಹಚ್ಚಿ ಇದು ಹೋಗ್ಬಿಡ್ತಾನ್ರಿ,
ಆ, ಅಂದ್ರೆ ಅದರದ್ದು ಅವಮಾನ ಆಗತ್ತೆ ಅಂತೀರ.
ಅಪಮಾನ ಆಗ್ತಾನ್ರಿ ಸರ್, ಅಪಮಾನ ಆಗ್ತಾನ್ರಿ. ಅದಕ್ಕೆ ಸಲುವಾಗಿ ಡಿ ಸಿ ಸಾಹೇಬ್ರಿಗೆ ಬಂದ ತ- ನಮ್ ಬಾಳ ಮನ್ವಿ ಕಟ್ತಾನೆ. ಅದು ಎಲ್ಲಾ ನ- ಇಡೀ ದೇಶನಾಗ ನಮ್ಮ ಆಂಟಿ ಕರಪ್ಷನ್ ಅವ್ರ ಪಿ ಡಿ ಎನ್ ಎ ಅವ್ರ ಎಲ್ಲಾರ ಕಡೆ ಕೊಟ್ಟಾರ. ನಮ್ ಬಿಜಾಪುರ್ನ್ಯಾಗ ನಾನೇ ಬಂದ ಸ್ವಂತ ಮುನ್ ಕೊಡ ಕೊಡಕತ್ತಾರ.
ಈಗ ನಿಮ್ ಮನವಿಯಲ್ಲಿ ಪ್ರಮುಖವಾಗಿ ಈಗ ಅಂತಮ್ ಕುರಿತಾಗಿ ಎಲ್ಲೆಲ್ಲಿ ವಿಜಯಪುರದಾಗ ಆ ರೀತಿ ಹಾಡಿದ್ದು ನೋಡಿದಿರ ನೀವು?
ಅದೇ ನೋಡಿದ್ರಿ, ಮತ್ತ ಒಂದ್ ನ್ಯೂಸ್ನ್ಯಾಗ ಯೂಟ್ಯೂಬ್ನ್ಯಾಗ ನೋಡಿದ್ರಿ. ಅದು ಒಂದ್ ಶಾಲಿನ ಹೆಸರು ಹೇಳಂಗಿಲ್ರಿ, ರ್ಯಾಂಡಮ್ಲಿ ಬಂದಿದ್ರಿ ನಮ್ಮ. ಅದು ಯೂಟ್ಯೂಬ್ನ್ಯಾಗ ಓಪನ್ ಮಾಡ ನ್ಯಾಷನಲ್ ಅಂತ ಹಚ್ಚನ್ರಿ.
ಹ್ಮ್.
ಛಬ್ಬೀಸ್ ಜನವರಿ ಆರ್ ಅಟ್ಟೊಂದು ಫಿಫ್ಟೀನ್ ಆಗಸ್ಟ್ಗೆ ಅದು ಹಚ್ಚ ಹೋಗ್ಬಿಟ್ಟನ್ರಿ ಪಿ ಟೀಚರ್ ಫಿಸಿಕಲ್ ಡೈರೆಕ್ಟರ್.
ಆಗಸ್ಟ್ ಪಂದ್ರ. ಹ್ಮ್ ಹ್ಮ್. ಹಾ.
ಅದು ಯಾ- ಆ- ಅರ್ಧ ಹಾಡ ಇದು ನಮ್ಮ ನ್ಯಾಷನಲ್ ಅಂತ ಅರ್ಧ ಸ್ಟಾರ್ಟ್ ಹಾಕಿದ್ಮೇಲೆ ಇದು ಆಡ್ ಬಂದ್ಬಿಟ್ಟದ್ರಿ.
ಓ, ಅಂದ್ರೆ ಜಾಹೀರಾತು ಬಂದಿದ್ರ ಕಾರಣದಿಂದಾಗಿ ಅದಕ್ಕೆ ಅವಮಾನ ಆಯ್ತು.
ಹೌದ್ರಿ.
ಇದು ಬಹಳ ಯೋಚನೆ ಮಾಡ್ತಕ್ಕಂಥದ್ದು. ಅಂದ್ರೆ ನ್ಯಾಷನಲ್ ಅಂತಮ್, ನಮ್ಮ ರಾಷ್ಟ್ರ ಗೀತೆಯನ್ನ ಆ ಹಾಡಬೇಕಾದ್ರೆ ಅದಕ್ಕೆ ತನ್ನದೇ ಆದಂತ ಒಂದು ಗೌರವ ಮತ್ತು ಅದ ಸಮರ್ಪಕಣೆ ಸಮರ್ಪಣೆ ಮಾಡಬೇಕಾಗತ್ತೆ ವ್ಯಕ್ತಿತ್ವವಾಗಿ. ಹಾಗಾಗಿ ನಾವು ಆ ನ್ಯಾಷನಲ್ ಅಂತಮ್ ಅನ್ನು ಹಾಡುವಾಗ, ಅಂದ್ರೆ ಅದು ಟೇಪ್ ರೆಕಾರ್ಡರ್ ಮುಖಾಂತರ ಆಗ್ಲಿ ಅಥವಾ ಎಂ ಪಿ ತ್ರೀ ಮುಖಾಂತರ ಆಗ್ಲಿ, ಯೂಟ್ಯೂಬ್ ಮುಖಾಂತರ ಆಗ್ಲಿ ಹಾಡೋದ್ರಿಂದ ಅದು ಸೆಂಟ್ರಲ್ಲಿ ಜಾಹೀರಾತು ಬಂದಿದ್ದರ ಕಾರಣ ಅದಕ್ಕೆ ಅವಮಾನ ಆಯ್ತು ಅನ್ನುವಂಥ ಒಂದು ಮನದಾಸೆಯನ್ನು ಇಲ್ಲಿ ಇಟ್ಕೊಂಡು ಇಲ್ಲಿಯ ಸಂಘಟನೆ ಆ ಯಾವ್ದ್ರದ್ದು?
Anti P D N A anti corruption
P D N A ಅಂದ್ರೆ ಭ್ರಷ್ಟಾಚಾರ ವಿರುದ್ಧ ಧ್ವನಿ ಸಾರತಕ್ಕಂತ ಒಂದು ಸಂಘಟನೆ ಇಲ್ಲಿ ಯುವಕರು ಬಂದಿದ್ದಾರೆ. ಸರ್, ಈಗ ಮುಂದಿನ ನಿಮ್ಮ ವಿಚಾರ ಏನು?
ಸರ್, ಎಲ್ಲಾ ಕಡೆ ಡಿ ಜೆನ್ಯಾಗ ಎಂ ಪಿ ಫೋರ್ನ್ಯಾಗ, ಬ್ಲೂಟೂತ್ನ್ಯಾಗ ಇದು ಬ್ಯಾನ್ ಮಾಡ್ಬೇಕ.
ಒಟ್ಟಿನಲ್ಲಿ ಇವರು ಅದು ಮೌಖಿಕವಾಗಿ ಹಾಡ್ಬೇಕು ಅದನ್ನ.
ಹೌದೌದು ಸರ್. ಎಲ್ಲ ನೀವು ಎಲ್ಲಾರು ಮತ್ತೆ ಎಲ್ಲಾರ್ಗೆ ವಿನಂತಿ ಮಾಡ್ತೀನಿ ರೀ, ನಮ್ ಜೊತೆ ಎಲ್ಲಾರು ಬಂದ್ಬೇಕ. ಇದು ಭಾಳ ಸೀರಿಯಸ್ ಮ್ಯಾಟರ್ ಅದ. ನಮ್ ನ್ಯಾಷನಲ್ ಅಂತ ಅದ, ನಮ್ ಗೌರವ ಅದ. ಇದು ಎಲ್ಲಾರ್ಗೆ ಬಂದ್ ನಿಂತು ಇದು ಬ್ಯಾನ್ ಮಾಡ್ಬೇಕ. ಮತ್ತೆ ಡಿ ಸಿ ಸಾಹೇಬ್ರೆ ಸೀರಿಯಸ್ಲಿ ತಗೊಂಡು ಇದು ಆಕ್ಷನ್ ತಗೋಬೇಕ. ಹತ್ತು ಇಪ್ಪತ್ತು ದಿವ್ಸನ್ಯಾಗ ಎಲ್ಲಾ ಕಡೆ ನೋಟಿಸ್ ಕೊಡ್ಬೇಕ್ರಿ. ಶಾಲೆ, ಆಫೀಸ್ನ್ಯಾಗ ಎಲ್ಲಾ ಕಡೆ ಬೇಕಾದಂದ್ರೆ M P, M L A ಎಲ್ಲಾ ಕಡೆಗೆ ನೋಟಿಸ್ ಕಮಿಷನರ್ ಸಾಹೇಬ್ರು ಕೊಡ್ಬೇಕು, ಜಾರಿ ಮಾಡ್ಬೇಕ್ರಿ ಸರ್.
ಅಂದ್ರೆ ಒಂದು ಆದೇಶವನ್ನ ಜಾರಿ ಮಾಡಿರ್ಬೇಕು ಅಂತೇಳಿ ಇದಿಷ್ಟು ಮೊಹಸೀನ್ ಅವರು ಹೇಳಿರ್ತಕ್ಕಂಥದ್ದು. ಅಂದ್ರೆ ಒಟ್ಟಿನಲ್ಲಿ ರಾಷ್ಟ್ರಗೀತೆಗೆ ಅವಮಾನ ಆಗಬಾರದು, ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಅದನ್ನ ಎಲ್ಲ ಕಡೆ ಅದನ್ನ ಆದೇಶವನ್ನ ಮಾಡಬೇಕು. ಯಾವುದೇ ರೀತಿ ಎಂ ಪಿ ತ್ರೀ ಮುಖಾಂತರ ಆಗ್ಲಿ, ಎಂ ಪಿ ಫೋರ್ ಮುಖಾಂತರ ಆಗ್ಲಿ, ಅಥವಾ ಯೂಟ್ಯೂಬ್ ಮುಖಾಂತರ ಆಗ್ಲಿ ಅದನ್ನ ಪ್ಲೇ ಮಾಡಬಾರ್ದು. ಸ್ವತಃ ತಾವೇ ಬಾಯಿಯಿಂದ ಹಾಡಬೇಕು ಅಂತಕ್ಕಂಥ ಒಂದು ದೃಷ್ಟಿಕೋನದಿಂದ ಹೇಳಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಸಂಘಟನೆ ಇದು ಒಂದು ಮಹತ್ವದ ಕಾರ್ಯಕ್ಕೆ ಕೈ ಹಾಕಿದೆ ಎನ್ನುಬಹುದು. Sayankala Express, Vijayapura. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.